ಅರ್ಜನ ಕಲಾ ಅಂದ್ರೆ ಅಲ್ಲಿಗೆ ಬಟ್ ಇಲ್ಲಿಗೋಗ್ಬಿಡ್ತಾರ ಮಾಡ್ಬೇಕಾದ್ರೆ ಖುಷಿ ಆಗದಿ ಒಂದ್ ಸಿನಿಮಾ ಇವತ್ತು ಸಕ್ಸಸ್ ಮೀಟ್ ಆದರೆ ಇಲ್ಲ ಕೆಲಸ ತಪ್ಪದು ಏನಿಗ್ ಸಿನಿಮಾ ಯಾರದೇ ಆಗಿರೋದು ದರ್ಶನ್ ದಾ ಇನ್ನೊಬ್ಬರು ಮತ್ತೊಂದು ಮಗದೊಂದು ಯಾವುದೇ ಆಗಲಿ ಏನಿಗೆ ಸಕ್ಸಸ್ ಕಾಯ್ತೀವಿ ಅಂತ ಅನ್ನೋದು ಒಂದೇ ಒಂದು ಉದಾಹರಣೆಗೆ ಉದಾಹರಣೆ ಹೋಗ್ಬಿಡ್ತೀನಿ ನೀವು ಹೇಳ್ತಾ ಇದ್ರ ಸೂಪರ್ ಡೂಪರ್ ಎಸ್ ಗುಡ್ ಯೋರ್ಸ್ ಒಂದು ಸಿನಿಮಾ ಕನ್ನಡ ಸಿನಿಮಾ ಸಕ್ಸಸ್ ಆದ್ರೆ ಒಂದಷ್ಟು ಸಿನಿಮಾಗಳು ನಿಂತಿರುತ್ತೆ ಫೈನಾನ್ಷಿಯಲ್ ಇರುತ್ತೆ ಥಿಯೇಟರ್ ಒಂದು ವಾರ ಮಾತ್ರ ಹತ್ರ ದುಡ್ಡು ಓಡಾಡುತ್ತೆ ಅವ್ನು ಯಾರೋ ಒಂದು ಫ್ರೆಂಡ್ ಹೇಳಿರ್ತಾನೆ ತಡೆ ಹೋಗಿ ಸಿನಿಮಾ ಓಡದ್ ನೀವು ಕಾಸು ಕೊಡ್ತೀನಿ ನೀನು ಸಪ್ಪ ಮುಗಿಸ್ಕೊಳೋ ಅಂತೇಳಿ ಇದಕ್ಕೆ ಸಕ್ಸಸ್ ಕಾಯೋದು ನಾವು ಅಷ್ಟೇ ಸಕ್ಸಸ್ ಬಂದ ತಕ್ಷಣ ನಾವೇನೋ ನಮ್ಮ ರೆಮೆಂಡೇಶನ್ ಅಲ್ಲಿ ಏನೋ ಹೈಕ್ ಮಾಡ್ಬಿಡ್ತೀವಿ ನೋ ಅದೇ ರೆಮೆಂಡೇಶನ್ ಸಕ್ಸಸ್ ಬಂದ ತಕ್ಷಣ ಇಕ್ಬಾರ್ದು ಇಲ್ಲ ಕುಗ್ಬಾರ್ದು ಬಟ್ ಒಂದು ಸಕ್ಸಸ್ ಒಂದು ಇಂಡಸ್ಟ್ರಿ ನಾವು ಮುಂದಕ್ಕೆ ಕರ್ಕೊಂಡು ಅಷ್ಟೇ ಕೇಳೋದು ನಾವು ಇದು ನಮ್ಮ ಕರ್ನಾಟಕ ಜನತೆ ಹೊತ್ತು ಕೊಟ್ಟಿದ್ದಾರೆ ಈಗ ನೋಡ್ರಿ ಆ್ಯಕ್ಚುಲಿ ಎಷ್ಟು ಸಿನಿಮಾಗಳು ಸ್ಟಾರ್ಟ್ ಆಗ್ತದೆ ಹೇಗಂತ ಅಪ್ಪ ಎಷ್ಟೊಂದು ಆ್ಯಕ್ಚುಲಿ ಫೈನಾನ್ಷಿಯಲಿ ನಿಂತಿರೋ ಸಿನಿಮಾಗಳು ಈಗ ಎದ್ತವೆ ಎದೇಳ್ಬೇಕದು ಹಂಗೆ ಬಂದಾಗಲೇ ನಾವೆಲ್ಲ ಹೋಗ್ತಾರ ಅದಕ್ಕೆ ಇಟ್ಸ್ ನಾಟ್ ಅನ್ಮೈ ಶೋ ಅಂತ ಹೇಳ್ತೀವಿ ಥ್ಯಾಂಕ್ ಯು ಸರ್